ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಕಾಂಗ್ರೆಸ್ ಸರ್ಕಾರದ ಒಟ್ಟು 5 ಗ್ಯಾರಂಟಿಗಳನ್ನ ಈಗಾಗಲೇ ಬಿಟ್ಟಿದ್ದಾರೆ. ಅಂದ್ರೆ ಲೋಕಸಭಾ ಎಲೆಕ್ಷನ್ ಏನ್ ಬರ್ತಾ ಇದೆ, ಇದರಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಏನಾದರೂ ಗೆದ್ರೆ 5 ಗ್ಯಾರಂಟಿಗಳನ್ನ ನಿಮ್ಗೆ ಜಾರಿ ಮಾಡ್ತೀವಿ ಅಂತ ಹೇಳಿದ್ರೆ, ಅದರಲ್ಲಂತೂ ತುಂಬಾ ಸೌಂಡ್ ಮಾಡ್ತಿರೋದು ಅಂದ್ರೆ ಈ ಒಂದು 1 ಲಕ್ಷ ರೂಪಾಯಿ ಬಡ ಕುಟುಂಬಗಳಿಗೆ ಕೊಡ್ತೀವಿ ನಾವು ಒಂದು ವರ್ಷಕ್ಕೆ ಅಂತ ಹೇಳಿದ್ದಾರೆ. ಇದಂತೂ ಈ ತುಂಬಾ ಅಂದ್ರೆ ತುಂಬಾನೇ ಸೌಂಡ್ ಮಾಡ್ತಾ ಇದೆ ಈ ಒಂದು ಯೋಜನೆ ಅಥವಾ ಏನೊಂದು ಗ್ಯಾರಂಟಿ. ಅದರಲ್ಲಿ ಅದ್ರ ಹೆಸರೇನಪ್ಪಾ ಅಂದ್ರೆ ಮಹಾಲಕ್ಷ್ಮಿ ಗ್ಯಾರಂಟಿ ಅಂತ. ಇದ್ರ ಜೊತೆಗೆ ಇನ್ನೂ 4 ಗ್ಯಾರಂಟಿಗಳನ್ನ ತಂದಿದ್ದಾರೆ. ಅದ್ರ ಬಗ್ಗೆ ನಾನು ನಿಮ್ಗೆ ತಿಳ್ಸೋಕ್ ಹೋಗ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಗಂಟ ನೋಡಿ. ನಾನು ನಿಮ್ಮ RAVI Ravi ಮಾತಾಡ್ತಾ ಇರೋದು. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಆ ಒಂದು 5 ಗ್ಯಾರಂಟಿಗಳ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ಏನಾದರೂ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾದರೂ ಗೆದ್ರೆ ಈ ಎಲ್ಲಾ ಗ್ಯಾರಂಟಿಗಳನ್ನು ಅವರು ಜಾರಿ ಮಾಡ್ತಾರೆ. ಇದರಿಂದ ನೀವು ಬೆನಿಫಿಟ್ ಅನ್ನ ಪಡ್ಕೋಬೋದಾಗಿರುತ್ತೆ. ಈಗ ನಾನು ನಿಮ್ಗೆ ತಿಳ್ಸೋಕ್ ಹೋಗ್ತಾ ಇದ್ದೀನಿ. ಮೊದಲನೇದಾಗಿ ಕೇಂದ್ರ ಸರ್ಕಾರ ಏನಾದರೂ ಪುನಃ ಕಾಂಗ್ರೆಸ್ ಸರ್ಕಾರ ಏನಾದರೂ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ್ರೆ 5 ಗ್ಯಾರಂಟಿಗಳನ್ನ ಈಗಾಗಲೇ ನಾವು ಜಾರಿ ಮಾಡ್ತೀವಿ ಅಂತ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದು ಮಹಾಲಕ್ಷ್ಮಿ ಗ್ಯಾರಂಟಿ. ಅಂದ್ರೆ ಈಗಾಗಲೇ ತುಂಬಾ ಅಂದ್ರೆ ತುಂಬಾ ಸೌಂಡ್ ಮಾಡ್ತಿರುವಂತ ಒಂದು ಗ್ಯಾರಂಟಿ ಇದು. ಪ್ರತಿ ಬಡ ಕುಟುಂಬದ ಒಂದು ಮನೆ, ಬಡ ಕುಟುಂಬ ಯಾರಿರುತ್ತೆ, ಈ ಬಡ ಕುಟುಂಬದ ಜನರಿಗೆ 1 ಲಕ್ಷನ ಒಂದು ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ಬಡ ಕುಟುಂಬನ ಯಾವ ರೀತಿ ಕಂಡುಹಿಡಿತಾರಪ್ಪ ಅಂದ್ರೆ, ಮೇಯ್ನ್ ಆಗಿ ಈ ಒಂದು ರೇಷನ್ ಕಾರ್ಡು, BPL ಮತ್ತೆ ಅಂತ್ಯೋದಯ ಕಾರ್ಡ್ ಇರುತ್ತಲ್ಲ, ಅದ್ರ ಮೇಲೆ ಕೊಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಅದು ಕನ್ಫರ್ಮ್ ಆಗಿಲ್ಲ. ಅವ್ರು ಗೆದ್ದಾದ ನಂತರನೇ ಯಾವ್ಯಾವ ಕಂಡೀಷನ್ ಇಡ್ತಾರೆ, ಏನೇನು ಕಂಡೀಷನ್ಗಳನ್ನ ಹಾಕ್ತಾರೆ ಅಂತ ಅವಾಗ ಗೊತ್ತಾಗುತ್ತೆ. ಒಟ್ನಲ್ಲಿ ಈ ಒಂದು ಮಹಾಲಕ್ಷ್ಮಿ ಯೋಜನೆಯಲ್ಲಿ ಏನಪ್ಪಾ ಅಂದ್ರೆ, ಒಂದು ಬಡ ಕುಟುಂಬಕ್ಕೆ ಒಂದು ವರ್ಷಕ್ಕೆ 1 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇನ್ನು ಎರಡನೇ ಗ್ಯಾರಂಟಿ ಯೋಜನೆಗೆ ಬಂದ್ರೆ ಆದಿ ಅವಾದಿ ಕುರಾಹಕ್ ಯೋಜನೆ. ಅಂದ್ರೆ ಇದು ಹಿಂದಿಲಿರುವಂತ, ಹಿಂದಿಲಿ ಅವರು ಹಿಂದಿಲಿ ಕೊಟ್ಟಿದ್ರೆ ನಾನು ಅದನ್ನ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಆದಿ ಅವಾದ್ ಕುರಹಾಕ್ ಯೋಜನೆ. ಈ ಆದಿ ಅವಾದ್ ಕುರಹಾಕ್ ಯೋಜನೆ ಅಂತಂದ್ರೆ ಏನಪ್ಪಾ ಅಂದ್ರೆ, ಈ ಒಂದು ಸೆಂಟ್ರಲ್ ಗೌರ್ಮೆಂಟ್ ಅವ್ರೇನಾರ ಕಾಂಗ್ರೆಸ್ ಸರ್ಕಾರದವರು ಅಧಿಕಾರಕ್ಕೆ ಬಂದ್ರೆ ಸೆಂಟ್ರಲ್ ಅಲ್ಲಿ ಏನೊಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ಇದೆ, ಅದರಲ್ಲಿ 50% ಅಷ್ಟು ಮಹಿಳೆಯರಿಗೆ ರಿಸರ್ವೇಶನ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ 50% ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ನ ಮಹಿಳೆಯರಿಗೆ ನಾವು ಕೊಡ್ತೀವಿ, ರಿಸರ್ವೇಶನ್ ಅನ್ನ ಕೊಡ್ತೀವಿ ಅಂತ ತಿಳಿಸ್ತಿದ್ದಾರೆ ಈ ಒಂದು ಯೋಜನೆಯಲ್ಲಿ. ಇನ್ನು ಮೂರನೇ ಯೋಜನೆಗೆ ಹೋದ್ರೆ ಶಕ್ತಿ ಕಾ ಸಮ್ಮಾನ್ ಯೋಜನೆ ಅಂತ. ಶಕ್ತಿ ಕಾ ಸಮ್ಮಾನ್ ಯೋಜನೆಯಲ್ಲಿ ಏನಪ್ಪಾ ಅಂದ್ರೆ, ಈ ಒಂದು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಹಾಗೆ ಬಿಸಿ ಊಟದ ಕಾರ್ಯಕರ್ತರು ಇರ್ಬೋದು, ಈ ಒಂದು ಆಶಾ ಕಾರ್ಯಕರ್ತರು ಇರ್ಬೋದು, ಇವರೆಲ್ಲರೂ ಈಗಾಗಲೇ ಹೋಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನೊಂದು ಈಗ ಅಂಗನವಾಡಿ ಕಾರ್ಯಕರ್ತರಿಗಾಗಿದ್ರೆ ಅವ್ರಿಗೆ ಒಂದು ತಿಂಗಳಿಗೆ 3ರಿಂದ 4 ಸಾವಿರ ಸಂಬಳ ಬರ್ಬೋದು. ಬಿಸಿ ಊಟದವ್ರಿಗೂ ಅಷ್ಟೇ 3ರಿಂದ 4 ಸಾವಿರ. ಇನ್ನು ಆಶಾ ಕಾರ್ಯಕರ್ತರಿಗೆ 8ರಿಂದ 10 ಸಾವಿರ ಸಂಬಳ ಬರ್ತಿದ್ರೆ, ಈಗ ಅವರಿಗೆ ಪ್ರೆಸೆಂಟ್ ಎಷ್ಟು ಬರ್ತಿದೆ ಅದನ್ನ ಡಬಲ್ ಮಾಡ್ತಾರೆ. ಅಂದ್ರೆ ಈಗ 4,000 ಬರ್ತಿದೆ ಅಂದ್ರೆ, ಏನಾದ್ರೂ ಕಾಂಗ್ರೆಸ್ ಸರ್ಕಾರ lokasabha election ಅಲ್ಲಿ ಗೆದ್ರೆ ಈ ಒಂದು ಯೋಜನೆ ಮುಖಾಂತರ, ಶಕ್ತಿ ಕಾ ಸಮ್ಮಾನ್ ಯೋಜನೆ ಮುಖಾಂತರ ಅವರ ಒಂದು ಬರ್ತಿರುವಂತ ಅಮೌಂಟ್ ಏನು ಸಂಬಳ ಏನಿದೆ ಅದನ್ನ ಡಬಲ್ ಮಾಡ್ತಾರೆ. ಈಗ 4,000 ಬರ್ತಿದ್ರೆ 8,000 ಮಾಡ್ತಾರೆ, 8,000 ಬರ್ತಿದ್ರೆ 16,000 ಮಾಡ್ತೀವಿ ಅಂತ ಹೇಳಿದ್ರೆ, ಇದನ್ನು ಕೂಡ ಯಾವ್ಯಾವ ಕಂಡೀಷನ್ ಹಾಕ್ತಾರೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಈ ಒಂದು ಯೋಜನೆನ ನಾವು ಗೆದ್ರೆ ಈ ಒಂದು ಗ್ಯಾರಂಟಿನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಗೆದ್ದ ಮೇಲೆ ಗೊತ್ತಾಗುತ್ತೆ ಯಾವ್ಯಾವ ಕಂಡೀಷನ್ ಹಾಕಿ ಈ ಯೋಜನೆನ ಹೊರಕ್ಕೆ ತರ್ತಾರೆ ಅಂತ. ಇನ್ನು ನಾಲ್ಕನೇ ಗ್ಯಾರಂಟಿ ಯಾವ್ದಪ್ಪ ಅಂದ್ರೆ ಅಧಿಕಾರ ಮೈತ್ರಿ ಯೋಜನೆ. ಅಧಿಕಾರ ಮೈತ್ರಿ ಯೋಜನೆ ಅಂತ ನಾಲ್ಕನೇ ಗ್ಯಾರಂಟಿನ ಕೊಟ್ಟಿದ್ದಾರೆ. ಇದು ದೇಶದಲ್ಲಿರುವ ಪ್ರತಿ ಗ್ರಾಮ ಪಂಚಾಯತಿಯ ಮಟ್ಟದಲ್ಲಿನ ಮಹಿಳೆಯರಿಗೆ, ಅಂದ್ರೆ ಈಗ ಪ್ರತಿ ದೇಶದಲ್ಲಿರುವ ಪ್ರತಿ ಗ್ರಾಮ ಪಂಚಾಯತಿಲಿರುವಂತ ಮಹಿಳೆಯರು ಓದ್ಕೊಂಡಿರ್ತಾರಲ್ಲ, ಅಂಥವ್ರಿಗೆ ಆ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲೇ 2.5 ಲಕ್ಷ ಉದ್ಯೋಗಗಳನ್ನ ಕೊಡ್ತಾರಂತೆ. ಅದು ಯಾವ ರೀತಿಯಪ್ಪ ಅಂದ್ರೆ, ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಬ್ಬ, ಅದು ಕೂಡ ಗೌರ್ಮೆಂಟ್ ಜಾಬನ್ನ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಮಹಿಳೆಯರಿಗೆ. ಕಾನೂನು ಸಹಾಯಕರು ಅನ್ನೋ ಒಂದು ಹುದ್ದೆಗೆ ಇವರು ತಗೋತಾರಂತೆ. ಕಾನೂನು ಸಹಾಯಕರು ಅಂದ್ರೆ ಏನೂ ಇಲ್ಲ, ಇವಾಗ ಈ ಒಂದು ಸರ್ಕಾರದಲ್ಲಿ ಬಿಡುವಂತ ಯೋಜನೆಗಳು ಯಾವ್ಯಾವ್ದಿದೆ ಅದನ್ನ ಜನಗಳಿಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತಿಳಿಸ್ಕೊಡೋದಕ್ಕೆ ಈ ಒಂದು ಕಾನೂನು ಸಹಾಯಕರು ಅನ್ನೋ ಒಂದು ಹುದ್ದೆನ ಕ್ರಿಯೇಟ್ ಮಾಡಿ ಅದಕ್ಕೆ 2.5 ಲಕ್ಷ ಮಹಿಳೆಯರನ್ನ ಸೇರಿಸ್ಕೋತಾರಂತೆ ಈ ಒಂದು ಜಾಬ್ಗೆ. ಅದು ಗೌರ್ಮೆಂಟ್ ಜಾಬೇ ಅಫಿಷಿಯಲ್ ಆಗಿ. ಏನಾದರೂ ಗೆದ್ದಿ ಇವರು ಈ ಒಂದು ಕಾಂಗ್ರೆಸ್ ಸರ್ಕಾರ ಗೆದ್ರೆ ಮಾತ್ರ ಇವೆಲ್ಲ ಹೇಳ್ತಾ ಇರೋದು, ಅವಾಗ ಮಾತ್ರ ಈ ಒಂದು ಯೋಜನೆಗಳನ್ನ ಅವರು ಜಾರಿ ಮಾಡ್ತೀವಿ ಅಂತ ಹೇಳಿರೋದು. ಇದು ನಾಲ್ಕನೇ ಯೋಜನೆ ಆಯ್ತು. ಇದರಿಂದ ಏನಪ್ಪಾ ಆಗುತ್ತೆ ಅಂದ್ರೆ, ಇವ್ರ ಕೆಲಸ ಏನಪ್ಪಾ ಅಂದ್ರೆ ಕಾನೂನು ಸಹಾಯಕರದ್ದು ಈ ಗೌರ್ಮೆಂಟ್ ಅಲ್ಲಿ ಹಲವಾರು ರೀತಿಯ ಸ್ಕೀಮ್ಗಳು ಬರುತ್ತೆ. ಈಗ ಎಕ್ಸಾಂಪಲ್, ಈಗ ಗೃಹಲಕ್ಷ್ಮಿನೇ ಬಿಟ್ರು, ಇದನ್ನ ಯಾವ ರೀತಿ ಪಡ್ಕೊಳ್ಳೋದು, ಅಥವಾ ಗೃಹಲಕ್ಷ್ಮಿ ಬರ್ತಿಲ್ಲ ಅಂದ್ರೆ ನೀವು ಏನೇನು ಡಾಕ್ಯುಮೆಂಟ್ಸು ಅಂತ ಈ ಜನಗಳಿಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ಈ ಒಂದು ಕಾನೂನು ಸಹಾಯಕರನ್ನ ಹುದ್ದೆನ ಕ್ರಿಯೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಐದನೇ ಗ್ಯಾರಂಟಿ ಬಂದ್ಬಿಟ್ಟು ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ ಅಂತ. ಅಂದ್ರೆ ಇದು ಯಾರು ಮಹಿಳೆಯರು ಓದ್ತಾ ಇರ್ತಾರೆ, ಈ PUC, 10th ಹಾಗೂ ಈ ಮಾಮೂಲಿ ಡಿಗ್ರಿ, ಮಾಸ್ಟರ್ ಡಿಗ್ರಿ ಈ ಮಹಿಳೆಯರು ಓದ್ತಿರ್ತಾರಲ್ಲ, ಅವ್ರಿಗೆಲ್ಲ ಈ ಒಂದು ಹಾಸ್ಟ್ಲುನ ಪ್ರತಿ ಜಿಲ್ಲೆಯಲ್ಲೂ, ದೇಶದ ಪ್ರತಿ ಜಿಲ್ಲೆಯಲ್ಲೂ ಕೂಡ ಸಾವಿತ್ರಿಬಾಯಿ ಫುಲೆ ಹಾಸ್ಟೆಲ್ ಅನ್ನೋ ಒಂದು ಪ್ರತಿ ಜಿಲ್ಲೆಗೂ ಒಂದೊಂದು ಹಾಸ್ಟೆಲನ್ನು ನಾವು ತೆಗಿತೀವಿ ಹೊಸ್ದಾಗಿ ಅಂತ ಹೇಳಿದ್ದಾರೆ. ಮಹಿಳೆಯರಿಗೋಸ್ಕರನೇ ತೆಗಿತೀವಿ ಅಂತ ಹೇಳಿದ್ದಾರೆ. ನೋಡಿದ್ರಲ್ಲ, ಇದಿಷ್ಟು 5 ಗ್ಯಾರಂಟಿಗಳು ಕೇಂದ್ರ ಸರ್ಕಾರದಿಂದ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆ. ಇನ್ ಕೇಸ್ ಇವ್ರು ಏನಾದ್ರು ಗೆದ್ರೆ ಈ ಒಂದು 5 ಯೋಜನೆಗಳನ್ನ ಇವರು ಜಾರಿ ಮಾಡ್ತಾರೆ, ಅದು ಇಡೀ ದೇಶಾದ್ಯಂತ ಅಂತ ಹೇಳ್ಬೋದು. ಆದ್ರಿಂದ ಗೊತ್ತಿಲ್ಲ, ಇದಿಷ್ಟು 5 ಗ್ಯಾರಂಟಿಗಳನ್ನ ತಿಳಿಸಿದರೆ ನಾವೇನಾದ್ರು ಗೆದ್ರೆ ಇಷ್ಟು ಗ್ಯಾರಂಟಿ ಕೊಡ್ತೀವಿ ಅಂತ. ಗೊತ್ತಿಲ್ಲ ಏನಾಗುತ್ತೆ, ಗೆಲ್ತಾರೋ ಗೆಲ್ಲಲ್ವೋ ಅಂತ ಎಲ್ಲ ರಿಸಲ್ಟ್ ಬಂದ್ಮೇಲೆ ಗೊತ್ತಾಗುತ್ತೆ. ಇದಿಷ್ಟು ಗ್ಯಾರಂಟಿಗಳಾಗಿತ್ತು. ಈ ಒಂದು ಗ್ಯಾರಂಟಿಲಿ ನಿಮ್ಗೆ ಯಾವ ಗ್ಯಾರಂಟಿ ತುಂಬಾ ಇಷ್ಟ ಆಯ್ತು ಅಂದ್ರೆ, ಈಗಾಗಲೇ ತುಂಬಾ ಟ್ರೆಂಡಲ್ಲಿರುವಂಥ ಗ್ಯಾರಂಟಿ ಯಾವ್ದಪ್ಪ ಅಂದ್ರೆ ಈ ಮಹಾಲಕ್ಷ್ಮಿ ಯೋಜನೆ. 1 ಲಕ್ಷ ಕೊಡ್ತೀವಿ ಪ್ರತಿ ಬಡ ಕುಟುಂಬಕ್ಕೆ ಅಂತ ಹೇಳಿದರೆ, 1 ಲಕ್ಷ ಕೊಟ್ರೆ ತುಂಬಾ ಉಪಯೋಗ ಆಗುತ್ತೆ ಒಂದಷ್ಟು ಜನಕ್ಕೆ. ಇದು 1 ಲಕ್ಷನ ಒಂದು ವರ್ಷಕ್ಕೆ ಒಂದ್ಸತಿ ಕೊಡ್ತಾರೋ ಅಥವಾ ಪ್ರತಿ ತಿಂಗಳು ಕೊಟ್ರೆ 8,300 ರೂಪಾಯಿ ಹಂಗೆ ಕೊಡ್ಬೇಕಾಗುತ್ತೆ. ಗೊತ್ತಿಲ್ಲ ಏನ್ ಮಾಡ್ತಾರೆ ಅಂತ. ಈ ಒಂದು ಅವರು ಗೆದ್ದಾದ ನಂತರ ಈ ಒಂದು ಡಿಸಿಷನ್ ಅನ್ನ ಹಾಗೂ ಇದಕ್ಕೆ ಏನೊಂದು ಮಾರ್ಗಸೂಚಿಗಳನ್ನ ಬಿಡ್ತಾ ಹೋಗ್ತಾರೆ. ಆಗ ಇದಕ್ಕೆಲ್ಲ ಅಪ್ಲಿಕೇಶನ್ ಅನ್ನ ನಾವು ಹಾಕ್ಬೇಕಾಗುತ್ತೆ. ಅದನ್ನು ಕೂಡ ನಮ್ಮ ಒಂದು ಚಾನಲ್ ಅಲ್ಲಿ ನಾವು ವಿಡಿಯೋ ಮಾಡಿ ತಿಳಿಸ್ತೀವಿ ಅಂತ ಹೇಳ್ತಾ ಇದಿಷ್ಟು ಇವತ್ತಿನ ವಿಡಿಯೋ. ಸಿಗೋಣ ಇನ್ನೊಂದು ಹೊಸದಾದ ವಿಡಿಯೋ. ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಅನ್ನು ಮಾಡಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ಹೊಸದಾದ ವಿಡಿಯೋದ ಜೊತೆ ಫ್ರೆಂಡ್ಸ್.